Hi friends, welcome to the YouTube channel.
Friends, welcome to the YouTube channel.
ನಾನಿವತ್ತು ಕಜ್ಜಾಯ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾಯಿರೋದು. ನಾನು ಬೆಲ್ಲ 1.5 ಉಂಡೆ ಇಟ್ಕೊಂಡಿದ್ದೀನಿ, ನಾನು ಜಜ್ಜಿ ಇಟ್ಕೊಂಡಿದ್ದೀನಿ ಸಣ್ಣ ಸಣ್ಣಗೆ. ಆಮೇಲೆ ಇದನ್ನೆಲ್ಲ ಸಣ್ಣ ಸಣ್ಣಗೆ ಚೆಚ್ಚಬೇಕು, ಬಟ್ ನಾನು ದಪ್ಪ ದಪ್ಪ ಚೆಚ್ಚಿಬಿಟ್ಟಿದ್ದೆ. ಅದೇ ಅನಿಸುತ್ತೆ ಒಂದು ದೊಡ್ಡ ಪ್ರಾಬ್ಲಮ್ ಮಾಡಿದ್ದು. ಬನ್ನಿ ನಾನು ಏನೇನು ಮಾಡಿದೆ ಅಂತ ತೋರಿಸ್ತೀನಿ ಇದನ್ನೆಲ್ಲ. ಆಮೇಲೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಾನು ಬಾಣಲಿ ಆನ್ ಮಾಡಿ ಇಟ್ಕೊಂಡಿದ್ದೀನಿ.
Please.
ಚಚ್ಕೊಂಡಿರೋ ಬೆಲ್ಲ ಎಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೋಬೇಕಷ್ಟೇ, ಜಾಸ್ತಿ ನೀರು ಹಾಕ್ಕೋಬಾರ್ದು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು, ಇದೆಲ್ಲ ಮೆಲ್ಟ್ ಆಗಬೇಕು. ಆ್ಯಕ್ಚುಲಿ ನೀವು ಇದನ್ನು ಬೇಕಾದ್ರೆ ಮಿಕ್ಸಿಗೆ ಹಾಕ್ಬಿಟ್ಟು ಬೇಕಾದ್ರೆ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಅದು ಈಸಿ ಆಗುತ್ತೆ. ನಾನಿಲ್ಲಿ ಈ ಕಪ್ಪಲ್ಲಿ 3 ಕಪ್ ಅಕ್ಕಿ ಹಿಟ್ಟಿಟ್ಕೊಂಡಿದ್ದೀನಿ. ನಾನು ಅಕ್ಕಿ ಹಿಟ್ಟಲ್ಲೇ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. 3 ಕಪ್ ಅಕ್ಕಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಚಿಮ್ಮಿಸ್ಬೇಕು ನೀರು, ಬಟ್ ಆಮೇಲೆ ಚಿಮ್ಮಿಸ್ಕೊಳ್ಳೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ಇದು ಇದೆಯಲ್ಲ ಬೆಲ್ಲ ಪಾಕ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಬೆಲ್ಲ ಪಾಕ ಎಲ್ಲ ಮಾಡಿಕೊಂಡೆ. ಚೆನ್ನಾಗೇ ಬಂತು. ಇದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಒಂದು ಅದಕ್ಕೆ ಬಂತು. ಸದ್ಯಕ್ಕೆ ಅದಕ್ಕೆ ಬಂತಲ್ಲಪ್ಪ ಅಂತ ಖುಷಿಪಟ್ಟೆ. ಅಂದರೆ ಚೆನ್ನಾಗಿ ಅಲ್ಲಾಡಿಸ್ತಾ ಇರಬೇಕು, ಆದರೆ ಗ್ಯಾಸ್ ಮಾತ್ರ ಸಿಮ್ಮಲ್ಲಿರಬೇಕು, ಜೋರಿದ್ದರೆ ಸೀದೋಗ್ಬಿಡುತ್ತೆ. ಅದನ್ನು ಮಾಡಿದ್ದಿದೆ ತಪ್ಪು ನೋಡಿ. ನಾನು ಇದಿತ್ತಲ್ಲ ಬೆಲ್ಲ ಚೆನ್ನಾಗಿ ಚಚ್ಚಬೇಕಾಗಿತ್ತು, ದಪ್ಪ ದಪ್ಪ ಚಚ್ಚಿ ಹಾಕ್ಬಿಟ್ಟಿದ್ದೆ, ಅದೊಂದು ಪ್ರಾಬ್ಲಮ್ ಆಯಿತು. ಇದೊಂದು ಸ್ವಲ್ಪ ನೋಡಿ ಇಷ್ಟು ಬಂದಿತ್ತು, ಇನ್ನೊಂದು ಸ್ವಲ್ಪ ಆಗಲಿ ಅಂತ ಅಷ್ಟರಲ್ಲಿ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ಲ, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಸ್ವಲ್ಪ ಈ ಥರ ಏನಂತಾರೆ ಕೈಯಲ್ಲಿ ಮುದ್ದೆ ಮಾಡಿದ್ರೆ ಮುದ್ದೆ ಥರ ಅಕ್ಕಿ ಹಿಟ್ಟಿರಬೇಕು, ಆ ಥರ ಇರಬೇಕು. ಆ್ಯಕ್ಚುಲಿ ಅಕ್ಕಿ ನೆನೆಸಿಟ್ಬಿಟ್ಟು ನಾವು ಮಾಡಿದ್ರೆ ಈ ಥರನೇ ಬರೋದು. ನಾನು ಅಕ್ಕಿ ಹಿಟ್ಟಲ್ಲಿ ಮಾಡಿದ್ನಲ್ವ, ಅದಕ್ಕೇ ನಾನು ಹಿಂಗೆ ಮಾಡಿದೆ. ಸ್ವಲ್ಪ ನೀರು ಚಿಮ್ಮಿಸ್ಬೇಕು, ಒಂದು ಸ್ವಲ್ಪ ತೊಗೊಳ್ಳಿ, ಜಾಸ್ತಿ ತೊಗೋಬೇಡಿ. ಅಂದರೆ ಮೆಥಡೆಲ್ಲ ಕರೆಕ್ಟಾಗಿದೆ, ನನಗೆ ಪಾಕ ತೆಗಿಯೋಕ್ಕೆ ಬರಲಿಲ್ಲ ಅಷ್ಟೇ. ಇದೆಲ್ಲ ಚೆನ್ನಾಗೆ ಕಲಿಸ್ಕೋಬೇಕು. ನೀರು ಹಾಕಿರ್ತೀವಲ್ಲ, ಜಾಸ್ತಿ ನೀರು ಹಾಕಿದ್ರು ಏನಾಗ್ಬಿಡುತ್ತೆ ಅಂದರೆ ಗಟ್ಟಿ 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 ಆಗಿಬಿಡುತ್ತೆ ಅಕ್ಕಿ ಹಸಿಟ್ಟು, ಅದೊಂದು ಪ್ರಾಬ್ಲಮ್ಮು. ನೀರು ಹಾಕ್ಬಿಟ್ಟು ಈ ಥರ ಸ್ವಲ್ಪ ನೀರು ಈ ಥರ ಈ ಥರ ನೋಡಿ ಈ ಥರ ಬರಬೇಕು, ಮುದ್ದೆ ಆಗಿ ಇರಬೇಕು. ಹಿಂಗೆ ಹಾಕಿದ ತಕ್ಷಣ ಅದು ಕೂತ್ಕೋಬೇಕು. ಓ ಇದು ಸ್ವಲ್ಪ ವೆಟ್ಟಾಗಿದೆ ಅಂದ್ಕೊಂಡು ನಾನೇನು ಮಾಡಿದೆ, ಇದನ್ನೆಲ್ಲ ಒಂದು ಕಡೆ ಗುಡ್ಡೆ ಮಾಡಿಬಿಟ್ಟು ಬಿಟ್ಟೆ. ಅಷ್ಟರಲ್ಲಿ ನನ್ನ ಪಾಕನೂ ರೆಡಿಯಾಗಿತ್ತಲ್ವ ನೋಡಿ, ಈ ಥರ ಹ್ಯಾಂಡ್ ಕಾಣಿಸ್ಬೇಕು, ಅದರಲ್ಲಿ ಹ್ಯಾಂಡ್ ಪ್ರಿಂಟ್ ಕಾಣಿಸ್ಬೇಕು. ಹೀಗಿದ್ರೆ ಅದು ಅಕ್ಕಿ ಹಿಟ್ಟು ನೆಂದಿದೆ ಅಂತ ಅರ್ಥ, ವೆಟ್ಟಿದೆ ಅಂತ ಅರ್ಥ. ಆಮೇಲೆ ನಾನು ಇದನ್ನು 1-2 ನಿಮಿಷ ಹಿಂಗೆ ಇರಲಿ, ಅಷ್ಟ್ರಲ್ಲಿ ಪಾಕಕ್ಕೆ ಹಾಕ್ಕೊಬಿಡೋಣ ಅಂತ ಪಾಕ ಚೆಕ್ ಮಾಡಿದೆ. ಪಾಕ ಒಂದು ಅದಕ್ಕೆ ಬಂದಿತ್ತು. ಹಿಂಗೆ ತಿರುಗ್ತಾ ಇರಬೇಕು ಅವಾಗವಾಗ. ನೋಡಿ ಪಾಕ ಚೆನ್ನಾಗಿ ಬಂದಿದೆ, ಎಳೆ ಪಾಕನೇ ಬಂದಿದೆ, ತುಂಬ ಗಟ್ಟಿನೂ ಮಾಡಿರಲಿಲ್ಲ. ಈ ಥರ ನೀರಲ್ಲಿ ಹಾಕಿ ನೋಡಿದೆ, ಓಕೆ ಅನ್ನಿಸ್ತು. ನೋಡಿ ಈ ಥರ ಇತ್ತು. ಹಿಂಗೆ ಮುಟ್ಟಿದ ತಕ್ಷಣವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ಖುಷಿ ಆಗ್ಬಿಟ್ಟೆ, ಅಪ್ಪ ಪರವಾಗಿಲ್ಲ ಚೆನ್ನಾಗಿ ಬಂತಪ್ಪ ಅಂತ ನೆಮ್ಮದಿಯಿಂದ ಇದ್ದೆ. ಆಯಿತು ಅಂದ್ಬಿಟ್ಟು ಹೇಳ್ತೀನಿ ಬನ್ನಿ ಇನ್ನು ಮುಂದೆ.
ಆಮೇಲೆ ಸರಿ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಹಸಿಟ್ಟು ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ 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 ಅಳ್ಳಾಡಿಸ್ತಾ ಇರಬೇಕು. ಯಾಕಂದರೆ ಒಟ್ಟಿಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಗಂಟು ಹಾಕ್ಬಿಡುತ್ತೆ. ಇನ್ನೊಂದು ಪ್ರಾಬ್ಲಮ್ ಏನಂತಂದರೆ ನಾನೇ ವಿಡಿಯೋ ಮಾಡ್ಕೋಬೇಕಾಗಿತ್ತು, ನಾನೇ ಅಡುಗೆ ಮಾಡಬೇಕಾಗಿತ್ತು, ಅದೊಂದು ಪ್ರಾಬ್ಲಮ್ ಆಗೋಯಿತು. ಸೊ ಒಂದು ಕೈಲಿ ಮೊಬೈಲ್ ಇತ್ತು, ಒಂದು ಕೈಲಿ ನಾನು ಹಸಿಟ್ಟು ಹಾಕ್ಕೊತಾ ಇದ್ದೆ, ಒಂದು ಕೈಲಿ ತಿರುಗುತ್ತಾ ಇದ್ದೆ. ಈಗ ಮಾಡಿಬಿಟ್ಟು ನೋಡಿ ತಿರುವಿ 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 ಹಾಕ್ತಾನೇ ಇದ್ದೆ. ಹಾಗೂ ನಾನು 2-3 ಸರಿ ಹಸಿಟ್ಟು ಹಾಕಿದ್ದು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ಸ್ವಲ್ಪ ಪಾಕ ಚೆನ್ನಾಗಿ ಬರಬೇಕಲ್ವ, ಹಾಳಾಗ್ಬಿಡುತ್ತೆ ಅನ್ನೋದೊಂದು ಭಯ ಇತ್ತು. ಆಮೇಲೆ ನೋಡಿ ಈ ಥರ ಗಂಟು ಗಂಟು ಕೂತ್ಕೊಂಡ್ಬಿಡುತ್ತೆ. ಆಮೇಲೆ ನಾನೇನು ಮಾಡಿದೆ, ಗ್ಯಾಸ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಟ್ಕೊಂಡು ಮಾಡ್ಕೊಂಬಿಡೋಣ, ಪಾಕ ಗಟ್ಟಿಗಾಗ್ಬಿಡುತ್ತೆ ಅಂತ ಏನು ಮಾಡಿದೆ, ಕೆಳಗಡೆ ಇಳಿಸ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಾ ಇದ್ದೆ. ಚೆನ್ನಾಗಿ ಸ್ಮ್ಯಾಶ್ ಮಾಡಿ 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 ಹಿಟ್ಟೆ ಚೆನ್ನಾಗಿ ಬಂತು. ಪಾಕ ಮಾತ್ರ ಸಖತ್ತಾಗಿ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬಂತು, ಸಾಫ್ಟಾಗಿತ್ತು. ಓ ಪರವಾಗಿಲ್ಲಪ್ಪ, ಚೆನ್ನಾಗಿ ಬಂತಪ್ಪ ಅಂದ್ಬಿಟ್ಟು ಖುಷಿಯಲ್ಲಿದ್ದೆ. ಆಮೇಲೆ ಸರಿ ಅಂದ್ಬಿಟ್ಟು ಇದಕ್ಕೆ ಸ್ವಲ್ಪ ನಾನು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೆ ಒಂದು 3-4. ಆಮೇಲೆ ಎಳ್ಳು ಇಟ್ಕೊಂಡಿದ್ದೀನಿ, ಇದು ಹುರಿದಿರೋ ಎಳ್ಳೆನೆ. ಇದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟೆ. ಸ್ವಲ್ಪ ಇದು ಕಲಿಸ್ಬೇಕು ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿದೆ ಹಸಿಟ್ಟು ಅಂತಂದರೆ ಸಖತ್ತಾಗಿದೆ. ತಿಂದ್ರೂ ಅಷ್ಟೇ ತುಂಬ ಟೇಸ್ಟಿಯಾಗಿದೆ ಅಲ್ವಮ್ಮ, ತುಂಬ ಚೆನ್ನಾಗಿತ್ತು.
ಹಾಂ,
ನನಗೂ ಪರವಾಗಿಲ್ಲಪ್ಪ, ನಾನು ಮಾಡ್ಬೋದು. ಅಂದರೆ ಕಜ್ಜಾಯ ಎಲ್ಲ ನಮ್ಮಮ್ಮ ಮಾಡಿಕೊಡ್ತಾಯಿದ್ರು, ನಮ್ಮಮ್ಮ ಇಲ್ಲ ಇವಾಗ ಸದ್ಯಕ್ಕೆ ನನಗೆ ಹೋಗ್ಬಿಟ್ಟಿದ್ದಾರೆ. ಅದರಿಂದ ನಾನೇ ತಿನ್ನಬೇಕು ಅನ್ನಿಸ್ತಲ್ಲ ಅಂದ್ಬಿಟ್ಟು ಮಕ್ಕಳು ಕೇಳ್ತಾಯಿದ್ರು, ಎಲ್ಲ ಕಜ್ಜಾಯ ಮಾಡ್ತಾರೆ, ನೀನು ಮಾಡು ನೀನು ಮಾಡು ಅಂತ. ಸರಿ ಅಂತ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಒಂದು 5 ನಿಮಿಷ ತಟ್ಟೆ ಮುಚ್ಚಿಟ್ಬಿಟ್ಟಿದ್ದೆ ಬಾಣಲಿಲೇನೆ, ಚೆನ್ನಾಗಿ ಬಂತು. ಸರಿ ಅಂದ್ಬಿಟ್ಟು ಇದೆಲ್ಲ ಒಂದು ಬಾಕ್ಸ್ಗೆ ಹಾಕ್ಬಿಡೋಣ, ಹಾಕ್ಬಿಟ್ಟು ಬಾಕ್ಸ್ ಮುಚ್ಚಿಬಿಡೋಣ ಅಂತ ಯೋಚನೆ ಮಾಡಿಬಿಟ್ಟು ಎಲ್ಲ ಬಾಕ್ಸ್ಗೂ ಹಾಕ್ಬಿಟ್ಟೆ. ನೋಡಿ ಈ ಥರ ಎಲ್ಲ ಬಾಕ್ಸಿಗೆ ತುಂಬಿಟ್ಟು ಆ ಬಾಣಲಿ ಬೇಕಾಗಿತ್ತು ನನಗೆ.
ಅದಂತೂ ಸಖತ್ತಾಗಿತ್ತಪ್ಪ, ಕ್ರಂಚಿ ಕ್ರಂಚಿ ಆಗಿ.
ಚೆನ್ನಾಗಿತ್ತು.
ನಮ್ಮಮ್ಮ ಅದ್ರಿಂದಲೇ ಒಂದು ರೌಂಡ್ ಮಾಡ್ಕೊಟ್ಟಿದ್ರು ಲಡ್ಡು ಥರ.
ಆಮೇಲೆ ಈ ತಟ್ಟೆ ಮುಚ್ಚಿಬಿಟ್ಟೆ. ಆಮೇಲೆ ಸರಿ ಅಂದ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ತೊಗೊಂಡೆ, ನೋಡೋಣ ಟ್ರೈ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಸಿಮ್ಮಲ್ಲೇ ಇಟ್ಟಿದ್ದೆ ಗ್ಯಾಸ್ ನಾನು. ತಟ್ಟೆ ತೆಗೆದೆ ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿದೆ ಹಸಿಟ್ಟು, ಸಖತ್ತಾಗಿದೆ.
ಎಷ್ಟು ಚೆನ್ನಾಗಿ ಬರತ್ತೆ ಅದು.
ಏನು ಪ್ರಾಬ್ಲಮ್ ಆಗಿದೆ ಅಂತಲೇ ಗೊತ್ತಾಗಲಿಲ್ಲ ನನಗಂತೂ. ಆಮೇಲೆ ಈ ಥರ ಕವರ್ ಇತ್ತು, ಕವರ್ ಮೇಲೆ ಒಂಚೂರು ನೀರು ಚಿಮ್ಮಿಸ್ಬಿಟ್ಟು ನೀರು ಮೇಲೆ ಚಿಮ್ಮಿಸ್ಬಿಟ್ಟು ಹಂಗೆ ನೀಟಾಗಿ ತಟ್ಟದೆ, ಎಲ್ಲ ಚೆನ್ನಾಗಿ ಬಂತು.
ಏನು ಪ್ರಾಬ್ಲಮ್ಸ್?
ಅದರ ಮೇಲೆ ಒಂಚೂರು ಇದಿತ್ತಲ್ವ ಎಳ್ಳನ್ನು ಹಾಕಿಬಿಟ್ಟು ಈ ಥರ ತಟ್ಟೆ. ಒಬ್ಬೊಬ್ಬರು ಲಟ್ಟಣಿಗೆ ಲಟ್ಟಾಯಿಸ್ತಾರೆ, ನಮ್ಮಮ್ಮ ಈ ಥರನೇ ಮಾಡ್ತಾಯಿದ್ದಿದ್ದು. ಸರಿ ಅಂದ್ಬಿಟ್ಟು ಬಿಟ್ಟೆ. ನಮ್ಮ ದಿಯಾ ಅಂದ್ಲು, ಅಮ್ಮ ಯಾಕೋ ಮೇಲೆ ಏಳ್ತಾ ಇಲ್ಲಮ್ಮ, ಏನಮ್ಮ ಇದು ಹಿಂಗಾಗ್ತಾಯಿದೆ ಅಂತಲ್ಲ. ಇರ ಬರುತ್ತೆ ಬರುತ್ತೆ ಇರು ನೋಡೋಣ, ಬರುತ್ತೆ ಬರುತ್ತೆ ಅಂದರೆ ಈ ಥರ ಬಂದ್ಬಿಡ್ತು. ಅಯ್ಯೋ ಹೋಯ್ತಲ್ಲಪ್ಪ, ಇನ್ನು ಮತ್ತೆ ಏನಂತಾರಪ್ಪ ಅಂದ್ಕೊಂಡು ಭಯ ಬಂತು. ಆಮೇಲೆ ಸರಿ ಅಂದ್ಬಿಟ್ಟು ಏನು ಮಾಡಿಬಿಟ್ಟೆ, ಇದನ್ನು ಇನ್ನೊಂದು ಬಿಟ್ಟೆ, ಒಂದು ಬಿಟ್ಟೆ, ಒಂದು ಸರಿಗೆ ಬರಲಿಲ್ಲ, ಇನ್ನೊಂದು ಬಿಟ್ಟೆ ನೋಡೋಣ ಅಂದ್ಬಿಟ್ಟು ಅದು ಹಂಗೆ ಆಗೋಯ್ತು ನೋಡಿ.
ಆಮೇಲೆ ಸರಿ ಅಂದ್ಬಿಟ್ಟು ಇನ್ನೊಂದು ಕಜ್ಜಾಯ ಬಿಟ್ಟೆ, ಅದು ಹಂಗೆ ಬಂದ್ಬಿಡ್ತು. ಓ ಡೌಟ್ ಆಗೋಯ್ತು, ಇದು ಯಾಕೋ ಹೊರ್ಟೋಯ್ತಲ್ಲಪ್ಪ ಅಂದ್ಬಿಟ್ಟು ಈ ಥರ ಆಯಿತು ನನ್ನ ಕಜ್ಜಾಯದ ಕತೆ. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಈ ಕಜ್ಜಾಯ ಪ್ಲೀಸ್ ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you for watching. Thank you.